ಅರೇ ಕ್ಯಾಗೆ ಮಳೆಗೆ ಐತೆ, ಮಳೆಗೆ ಹಾಕ್ತೈತೆ, ಚಳಿಗೆ ಹಾಕ್ತೈತೆ. ಸರಿ ಸರಿ, ಚಳಿಗೆ ಹಾಕ್ತೈತೆ, ಮಳೆಗೆ ಬಂದ್ಬಿಟ್ಟೈತೆ. ಅರೇ ಸ್ಕೂಲ್ದು ಬಾಕ್ಲಿಗೆ ಬೇರೆ ಹತ್ರಾಗೆ ಬಂದ್ಬಿಟ್ಟು. ಅರೇ ಈ ಸ್ಕೂಲ್ಗೆ ಹೆಂಗಪ್ಪ ಹೋಗೋದು ಹಿಂಗೆ ಮಳೆ ಬಂದ್ಬಿಟ್ರೆ? ಅರೇ ನಮ್ದು ಹಮ್ಮಿಗೆ ಬೇರೆ ಇವತ್ತು ಬಟ್ಟೆಗೆ ಹೊಗಿಬೇಕು ಬಟ್ಟೆಗೆ ಹೊಗಿಬೇಕು ಅಂತ ಇತ್ತು. ಅರೇ ಇರೋದೇ ಒಂದೇ ಒಂದು ಚಡ್ಡಿ ನಮ್ದು ಹಮ್ಮಿ ಒಗೆದ್ಬಿಟ್ರೆ, ಅರೆ ಇನ್ನೊಂದು ಚಡ್ಡಿಗೆ ಕ್ಯಾ ಮಾಡೋದು? ಅರೇ ನಮ್ದು ಮಂಜಿಂದು ಹಣ್ಣಾಗೆ ಇಲ್ಲ, ಅವ್ರದ್ದು ಚಡ್ಡಿ ಸ್ವಲ್ಪ ಲೂಸ್ಗೆ ಹಾಕ್ಬಿಟ್ಟೈತೆ ನಿಮ್ಗೆ. ಆದ್ರೂ ಪರವಾಗಿಲ್ಲ ಪರವಾಗಿಲ್ಲ, ನಮ್ದು ಮಂಜಿಂದು ಹಣ್ಣಾಗೆ ಚಡ್ಡಿಗೆ ಇಸ್ಕೊಂಡ್ಬಿಟ್ಟೈತೆ. ಅರೆ ಚಡ್ಡಿಗೆ ಮ್ಯಾಟರ್ ಆಮೇಲಿಂದ ನೋಡ್ಕೊಂಡಿರ್ಬೋದು. ಅರೇ ಈ ಮಳೆಗೆ ಬಂದ್ಬಿಟ್ಟೈತೆ, ನಮ್ದು ಆಚೆಗೆ ಓಡಾಡಕ್ಕೆ ಆಗೋದಿಲ್ಲ, ಆಟ ಆಡಕ್ಕೆ ಆಗೋದಿಲ್ಲ, ಹೇಗೆ ಮಾಡೋದು? ಏ ವಯ್ಯ ವಯ್ಯೋ ಮಲ್ರಾಯ, ಹೂವಿನ ಗಿಡಕ್ಕೆ ನೀರಿಲ್ಲ. ಪಾರ ಪಾರ ಮಲ್ರಾಯ, ಬಾಳೆ ಗಿಡಕ್ಕೆ ನೀರಿಲ್ಲ. ಅರೇ ಮಂಜಿಂದು ಹಣ್ಣ, ನಿಮ್ದು ಹೂವಿನ ಗಿಡಕ್ಕೆ ಬಾಳೆದು ಗಿಡಕ್ಕೆ ನೀರ್ಗೆ ಇಲ್ಲ ಅಂದ್ರೆ ನಮ್ದು ಮನೆಯಿಂದ ಒಂದೊಂದು ಚಮ್ಗೆ ನೀರಿಗೆ ಕೊಟ್ಬಿಟ್ಟೈತೆ, ಅದನ್ನ ಉಯ್ದ್ಬಿಡಿ. ಮಳೆಗೆ ಯಾಕೆ ಅದಕ್ಕೆ? ಆಗಲ್ಲ ಲೋ ಪಾಸ, ನೀನು ಇಲ್ಲ ಇದೇನಲ್ಲ, ಇದ್ಯಾಕಲ್ಲ ಕೊಡೆ ಹಿಡ್ಕೊಂಡ್ ಬಂದಿದ್ದ? ಬಾರಲೋ, ಒಂದ್ ವರ್ಷ ಆದ್ಮೇಲೆ ಮಳೆ ಬಂದೈತೆ. ಫಸ್ಟ್ನೇ ಮಳೆ ಜ್ಞಾನಿಯನ ಬಿಟ್ಟು ನನ್ನ ಮಗ ನೀನು ಕೊಡೆ ಎಡೆಗ್ ನಿಂತಿದ್ದಲ್ಲ, ನೀ ಏನು ಅನ್ಸಲ್ವೇ? ಅರೇ ಕ್ಯಾಗೆ ಅನ್ನಿಸ್ಬೇಕು ಮಂದಿಂದು ಹಣ್ಣ, ನಿಮ್ನ ನೋಡ್ತಿದ್ರೆ ನನ್ಗೆ ಬೈಬೇಕು ಅನ್ನಿಸ್ತೈತೆ. ಮಳೆಗೆ ಬತ್ತೈತೆ ಜೋರ್ಸೆ, ಕಾಟಾಗೆ ಆಡಕ್ಕೆ ಆಗೋದಿಲ್ಲ ಇಲ್ಲ ಅಂತ ನನ್ಗೆ ಟೆನ್ಷನ್ಗೆ ಆಗ್ತಿದ್ರೆ ನಿಮ್ದು ಹೋಗಿ ಮಳೆದು ಅಡೆಗೆ ನಿಂತ್ಕೊಂಡ್ಬಿಟ್ಟು ಡ್ಯಾನ್ಸ್ಗೆ ಮಾಡ್ತೈತೆ. ಇವನೇ ಅವನಲ್ಲ, ಮಳೆಗೂ ನಿಂತ್ಕೊಂಬಂಗಿಲ್ವ ನಿನ್ನ ಅಬ್ಬರದಾಗೆ? ಏನಲ್ಲ ಪಾಸ? ಬಾರು, ಮಳೆಗ್ ನೆನಿಬೇಕು ಕಣ್ರು, ತಣ್ಣಗಿರ್ತೈತೆ ಕಣ್ರು ಬುರ್ರು. ಅರೇ ನಿಮ್ದು ತಣ್ಣಗೆ ನಿಮ್ದಿಗೆ ಹಿಟ್ಕೊಂಬಿಡಿ ಮಂಜಿಂದು ಅಣ್ಣ, ನನ್ಗೆ ಚಳಿಗೆ ಆಗ್ತೈತೆ, ನಿಮ್ಗೆ ತಣ್ಣಗೆ ಆಯ್ತಂತೆ. ನಿಮ್ಗೆ ಕ್ಯಾ ಮಳೆಗೆ ಕೆಲ್ಸಗೆ ಇಲ್ಲ ಕ್ಯಾ. ಆಗಳಪ್ಪ, ಇವನ್ ರೊಚ್ಚಿಗೆದ್ನಲ್ಲಪ್ಪ ಪಾಶ. ಈಗ ನಾನೇನ್ ಅಂತ ಕೇಳಬಾರದು ಕೇಳ್ದೆ, ಮಳೆಗೆ ಬಂದ್ರ ಊಟ ನ್ಯಾನಿ ಬಾರಲ್ಲ ಚೆನ್ನಾಗಿರ್ತೈತೆ ಅಂತ ಹೇಳಿದ್ರೆ ಓ ನನಗೆ ಬೈತಾನೆ ಯಾಕೋನು. ಪಿರ್ಕ್ಯಾ ಮಂಜುಂದು ಹಣ್ಣ ನಿಮ್ದು. ಅರೆ ಈ ಸ್ಕೂಲ್ದು ಬಾಟ್ಲಿ ತೆಗಿಯೋ ಟೈಮ್ಗೆ ಹತ್ರಾಗೆ ಬಂದ್ಬಿಟ್ಟು, ಈ ಟೈಮ್ನಾಗೆ ಏನಾದ್ರೂ ಮಳೆದು ಒಳಗೆ ನೆನ್ಬಿಟ್ಟು ಅನ್ಕೊಳ್ಳಿ, ಜರಾಗೆ ಏನಾದ್ರೂ ಬಂದ್ರೆ ಸ್ಕೂಲ್ಗೆ ಹೋಗಕ್ಕೆ ಆಗೋದಿಲ್ಲ. ಆಮೇಕಿಂದ ಮೇಷ್ಟ್ರದು ಹತ್ರ ಕುಂಡಿದ ಮೇಲೆ ರೋಲ್ ದಣ್ಣೆಗೆ ಇಕ್ಕಿಸ್ಕೊಂಬೇಕಾಗ್ತೈತೆ ಗೊತ್ತು.
ಏ ಬಾರಲ್ಲ, ನೀನ್ ಮಳೆಗ್ ನೆನೆಯ, ನಿನಗೆ ಮೇಷ್ಟ್ರ ಕೈಯಲ್ಲಿ ರಜಾ ನಾನ್ ಕೊಡಿಸ್ತೀನಿ. ಕ್ಯಾ ಕ್ಯಾ ಬೋಲ ತುಮೆ? ಅರೇ ಮಂಜಿನ ಹಣ್ಣ, ನಮ್ದು ಮಳೆದು ಒಳಗೆ ನೆನ್ಬಿಟ್ರೆ ಮೇಷ್ಟ್ರದು ಹತ್ರ ನಿಮ್ದು ರಜಾಗೆ ಕೊಡ್ಸ್ಬಿಟ್ಟೈತಿ. ಅರೇ ಬುಲ್ಡೆಗೆ ಹೊಡಿಬೈ ನಿಂದು. ಏ ಚುಪ್ಪು ಚುಪ್ಪು ಇಲ್ಲ, ತೆಂಗಿನಕಾಯಿ ಇಲ್ಲ. ನೀನ್ ಮಳೆಗ್ ನೆನೆಯ, ನಿನಗೆ ರಜಾ ಕೊಡ್ಸೋ ಜವಾಬ್ದಾರಿ ನಂದು ಕಣಪ್ಪ. ಏನ? ಅರೇ ನಿಂದು ಏನ್ಗೆ ಮಾಡ್ತೈತೆ ಮಂಜಿಂದು ಹಣ, ಏನೋ ಪ್ಲಾನ್ಗೆ ಹಾಕ್ತೈತೆ ನಿಮ್ದು. ನಮ್ದುಗೆ ಮಳೆಗೆ ನೆನ್ಸ್ಬಿಟ್ಟು ಏನೋ ಪ್ಲಾನ್ಗೆ ಮಾಡ್ಬಿಟ್ಟೈತೆ ನಿಮ್ದು. ಜೀವನ ಯಾರಲ್ಲ, ನಿನ್ ಮಳೆಗ್ ನೆನ್ಸಿ ನಾನ್ ಯಾತದೆಲ್ಲ ಪ್ಲಾನ್ ಮಾಡ್ಲಿ ಪಾಶ. ಇಂಥವ್ ಹೇಳ್ತೀರಪ್ಪ, ಇನ್ನೆರಡು ದಿನ ರಜಾ ಕೊಡಿಸ್ತೀನಿ ಬಾರಲ್ಲ ಅಂತ ಅಂದ್ರೆ ಕೇಳಲ್ಲ. ನಾನ್ ಏನ್ ಮಾಡ್ಲಿ ಹೋಗು. ಓಹೋ ಹೋ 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 ಹೋ, ಬರ್ಬೇಕು ಬರ್ಬೇಕು ಮೋಟಂದಾಳು. ನೋಡ್ರಿ, ಬ್ಯಾಸ್ಗೆ ರಜಾಗ ಎಲ್ಲನ ಜಂಪ್ ಮಾಡಿ ಜಂಪ್ ಮಾಡಿ ಒಂದ್ 2 ಇಂಚ್ ಉದ್ದಕ್ಕಾಗೈತೆ. ಆತ್ ಹೇಳು, ನೀನೆ ಇನ್ನನ ನನಗಿಂತ 2 ಇಂಚ್ ಕಮ್ಮಿ ಆಗಿದೆ ಕಣೋ ಮಂಜ. ಅದ್ನೇ ನಾನು ಹೇಳಿದ್ದು, ಉದ್ದಕ್ಕಾಗ್ಬಿಟ್ಟಿದ್ಯಲ್ಲ. ಏನ್ ಕಾಂಪ್ಲಾನ್ ಕುಡಿತಿದ್ದ ಅಂತ ಕೇಳ್ತಿದೀನವ. ಯಾವ ಪ್ಲಾನ್ ಕುಡಿತಿರ್ಲಿಲ್ಲ. ನಮ್ಮ ಅಮ್ಮಡ ಮುದ್ದೆ ಸೆಪ್ಪೆಸ್ರು ಬಸ್ಸಾರ ಗುಂಡಿದ್ದೆ ಅಷ್ಟೇನೆ. ನೋಡ್ರಿ, ನೀವು ಎಲ್ಲ ಉದ್ದಕ್ಕಾಗ್ಬೇಕು ಅಂದ್ರೆ ಮುದ್ದೆ ಸೆಪ್ಪೆಸ್ರು ಬಸ್ಸಾರ ಊಟ ಮಾಡಿ ನಮ್ ಸ್ವಾಮಿ ತರನ ಉದ್ದಕ್ಕಾಗ್ರಿ ಎಲ್ಲನ. ಆಯ್ತು, ಯಾರು ಏನ್ ನಿನ್ನಷ್ಟು ಕುಳ್ಕಿಲ್ಲ ಹೇಳು. ಓಹೋ, ಏನ್ ಎಲ್ಲಾರ್ಗು ಬುದ್ಧಿವಾದ ಹೇಳ್ತಾನೆ. ಅದ್ ಸರಿ, ನೀನೇ ಬೇಡ ನಿಂತಂಗೆ ಉಯ್ಯ ಮಳೆಯಾಗೆ ನಿಂತಿದ್ದಲ್ಲ, ನಿಂಗೆ ಯಾವ್ದದ್ದು, ನಿಂಗೆ ಯಾರು ಹುಡ್ಗಿಯರಿಲ್ವೇ? ಬೇಸಿಗೆ ರಜಾ ಕೊಟ್ಟಿದ್ರಲ್ಲ, ನೀನ್ ಜೊತೆಗ್ ಸಿಕ್ಕಿರ್ಲಿಲ್ವಲ್ಲ, ಯಾರು ಇರ್ಲಿಲ್ಲ ಕಣಮಣಿ. ಇನ್ಮೇಲೆ ಸ್ಕೂಲ್ ಸ್ಟಾರ್ಟ್ ಆಕೈತ್ ನೋಡು, ನನ್ ಕರ್ಮ, ದಿನಾ ನಿಂತ ಹೋಗಿಸ್ಕೊಂಬೇಕು. ನಂತ ಹೋಗಿಸ್ಕೊಂಬ್ಲಿಲ್ಲ ಅಂದ್ರೆ ನಿನ್ಗೆ ತಿಂದನ್ನ ಎಲ್ಲಿ ಜೀರ್ಣ ಆಕೈತ್ ಬಾರ. ಓಹೋ, ಆತ್ ಬಿಡವ, ಏನ್ ಇವ್ ಅಮ್ಮ ನೀವು ಒನಕೆ ಓಬವ್ವ ಅನ್ಕೊಂಡ್ಬಿಟ್ಟೈತೇನು. ಹತ್ತೋಡ ಅವ್ನು ಏನ್ ಹೇಳ್ತಾನೆ, ನಾನು ಒನಕೆ ಬೋಬವನಾಗ್ಲಿ ಕಿತ್ತೂರಾಣಿ ಚೆನ್ನಮ್ಮನಾಗ್ಲಿ, ನೀನ್ ಯಾಕಿಂಗೆ ಮುಯ್ಯ ಮಳೆಗ್ ನಿಂತ್ಕೊಂಡಿದ್ಯಾ, ಒಂದ್ ಕಾಡೆ ಎಡೆಗಿಲ್ಲ ಒಂದ್ ಮರದೆಡೆಗಿಲ್ಲ ಅಂತ ಕೇಳಿದ್ಕೆ ಏನೇನೋ ಹೇಳಿದೆ ನೋಡು. ಅಯ್ಯೋ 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 ಅಯ್ಯೋ, ಒಳ್ಳೆ ಶತಾಬ್ದಿ ಎಕ್ಸ್ಪ್ರೆಸ್ ರೈಲ್ ಹೋದಂಗೆ ಹೋಗ್ಬೇಡ, ಒಂಚೂರು ಬಿಟ್ಟು ಬಿಟ್ಟು ಮಾತಾಡಮಣಿ. ಏನ್ ಗೊತ್ತಾ, ಇದೆಲ್ಲ ನಮ್ ಸ್ಟೈಲ್ ಅಮ್ಮ, ಸ್ಟೈಲ್. ನಾವ್ ಗೊತ್ತಲ್ಲ, ಫಸ್ಟ್ ಲಯನ್ ನಮ್ ಸ್ಟೈಲ್ ಇದು. ಮಳೆಗಾನ ನೆನೆತೀವಿ, ಬಿಸ್ಲಾಗನ ಒಣಕೆಂತೀವಿ. ನಿನಗೇನ ಮಣಿ ಪ್ರಾಬ್ಲಮ್ ಮೋಟ್ ಸ್ವಾಮಿ? ಪ್ರಾಬ್ಲಮ್ ತರ್ಕ ನನ್ನ ಏನ್ ಪ್ರಾಬ್ಲಮ್ ಅಂತ ಕೇಳ್ತೀಯ? ಏನೋ ಬೇಡಲ್ಲ, ನೀ ಮಜ್ಜಿ ಪುಟ್ರಂಗಜ್ಜಿಗೆ ಹೇಳ್ತೀನಿ, ಪ್ರಾಬ್ಲಮ್ ಎಲ್ಲ ಆಸೆ ಕೊಳ್ಳತಕನ ಪಿಸ್ಕಿ ಪಿಸ್ಕಿ ಅಮ್ಮಂಗೆ ತುಳಿತೈ ತಡಿ.
ಸ್ವಾಮಿ ಸ್ವಾಮಿ, ನಿನ್ ಮಕ ಮತ್ತೆ ನೀನ್ ಬರ್ತೀಯ ಅಂತ ಗೊತ್ತಿರ್ಲಿಲ್ಲ ಕಣಮಣಿ. ಬಂದಿದ್ದು ನೀನ್ ಬರೋದ್ ಗೊತ್ತಿದ್ದಿದ್ರೆ ನಾನ್ ನಿಂಗೆಲ್ಲ ನ್ಯಾನೆ. ಹೆಂಗೋ ಆರಾಮಾಗಿದ್ದೆ 2 ತಿಂಗಳಿಂದ ಬ್ಯಾಸ್ಗೆ ಜೊತೆಗೆ. ನೀನು ಸುಮ್ನೆ ತಮಾಷೆಗೆ ಹೇಳಿದ್ದೆಲ್ಲ ನಮ್ಮ ಮನ್ಸಿಗೆ ತಗೊಂಡು ನಮ್ಮ ಅಜ್ಜಿ ತಕೊ ಹೋಗ್ಬೇಡಮ್ಮ. ನಮ್ಮ ಅಜ್ಜಿ ಫಸ್ಟ್ ಗೊತ್ತಲ್ಲ, ಒಂದೇ ಏಟು, ಒಂದ್ ವಾರ ಔಟು. ನೀನ್ ಅಂತ ಕೆಲ್ಸ ಏನಾನ ಮಾಡಿ ಹಿಡಿಯಕಂತಾಯಿ. ನಮ್ಮ ಅಜ್ಜಿ ಫಸ್ಟೇ ಯಾಕೋ ಬೆಳಿಗ್ಗಿಂದ ನಮ್ ತಾತನ ಮೇಲೆ ರಾಂಗ್ ಆಗಿತ್ತು. ಆಮೇಲೆ ನೀನ್ ಹೋಗಿ ಇದನ್ನ ಹೇಳಿ ಆಮೇಕಿಂದನ ಬಟ್ಟೆ ಸೆಣ್ದಂಗ್ ಸೆಣದು ಒಣಗಾಕ್ಬಿಡ್ತೈತಿ, ನನ್ನ ಒಣಗಾಕ್ಬಿಡ್ತೈತಿ ತಂತಿ ಮ್ಯಾಕೆ. ಏನು ಹೇಳ್ಬೇಡ. ಇಷ್ಟೊಂದ್ ಭಯ ಇರೋ ಲೋಪರು ಯಾಕ ನೆನೀತಿದ್ದ? ಬಂದಿಲ್ ಕೊಳೆ ಹಿಡ್ಯಕ್ ನಿಂತ್ಕೊಳು. ಶೀತ ಪಾಠ ಯಾತದನ ಆದ್ರೆ ತಿರ್ಗನ ಈ ಸ್ಕೂಲ್ ಬೇರೆ ಶುರು ಆಗ್ತೈತೆ. ನಮ್ಮದ್ ಭಯ ಭಕ್ತಿ ಯಾತದನ ಐತೆ ನಿಂಗೆ? ಏನ? ಹಾ, ಕರೆಕ್ಟ್ ಹೇಳ್ಬಿಟ್ಟು ಸೌಮ್ಯಂದು ದೀದಿ. ಅರೆ ಇನ್ನೊಂದ್ಸಲ ಮಕಾಗೆ ಹೋಗುದ್ಬಿಟ್ಟು ಕೇಳಿ ಮಂಜಿಂದ ಹಣ್ಣಾಗೆ. ಕೆಲಾಟಪ್ಪ ನನ್ನ ಮಗನೇ ಪಾಶ. ದೀದಿ ದೀದಿ ಅಂತೆ ದೀದಿ, ದೀದಿನೋ ಬೇದಿನೋ ನಿಮ್ಮ ಅಜ್ಜಿ. ನೀನು ಅವಳ ಜೊತೆಗೆ ಸೇರ್ಕೊಂಬಿಟ್ಟ. ನನ್ ಕಡೆಗೆ ಯಾರು ಇಲ್ವಲ್ಲಪ್ಪ. ಅರೆ ದೀದಿ, ಆ ಮಂಜಿನ ಹಣ್ಣ ಕ್ಯಾಗೆ ಹೇಳ್ತು ಗೊತ್ತು, ಮಳೆದು ಒಳಗೆ ನೀವು ನೆನೆಯೋ ಪಾಶ, ನಿಮ್ಗೆ 2 ದಿನಾಗೆ ರಜೆಗೆ ಕುಚ್ಬಿಟ್ಟೈತೆ ಸ್ಕೂಲ್ ಕಡೆಯಿಂದ ಅಂತ ಹೇಳ್ಬಿಟ್ಟಿತ್ತು. ಹಾ, ಈಗ ತಕಣ, ಈಗ ತಕಣ ಪಿಟಿಂಗ್, ಈಗ ತಕಣ ನನ್ನ ಮಗ ಪಾಶ. ಅದು ಹೋಗಿ ಹೋಗಿ ಆ ಆಟಾಂ ಬಾಂಬೆಗೆ ಪಿನ್ನಿಕ್ಕಿನಲ್ಲಪ್ಪ. ಯಾತದು ಮಳೆಗ್ ಜ್ಞಾನಿಯ ಈ ಸ್ಕೂಲಿಗೆ 2 ದಿನ ರಜೆ ಕೊಡ್ತೀನಿ ಅಂತ ಹೇಳಿನೆ. ಆಯಾ ನೀನ್ ಬೇಡಲ್ಲ. ಏ ಏ ಮೋಟ್ ಮಂಜ, ಏ ಕೋಳಿ ಮಂಜ, ನೀನು ಈ ಸ್ಕೂಲ್ ಕಡೆಯಿಂದ ರಜೆ ಕೊಡಿಸ್ತೀಯ ಅವನ್ಗೆ, ಆ ಹುಡ್ಗಂಗೆ? ಆ ಹುಡುಗ ಪಾಪ ಮಳೆಗ್ ನೆನಿಬಾರ್ದು ಅಂತ ಕೊಡೆ ಹಿಡ್ಕೊಂಡ್ ನಿಂತೈತೆ. ಅವನ್ನ ನೆನ್ಸ್ಬಿಟ್ಟು ಹುಷಾರಿಲ್ದಾಗ ಮಾಡ್ಬಿಡಕ್ಕೆ ಅದೇನು? ಏನ್ ಪುಟ್ರಂಗಜ್ಜಿದು ಈ ಸ್ಕೂಲು, ಏನ್ ಹೇಳ್ಬಿಡ್ತಾನಂತೆ, ರಜೆ ಕೊಟ್ಟು ಬಿಡ್ತಾನಂತೆ. ತವ್ರಿಟ್ಲಿಂದ ಕೊಡೆ ಮಡ್ಚ್ಕೊಂಡು ಕುಕ್ತೀನಿ ನೋಡು ಮುಷ್ಟ್ ಮುಷ್ಣಿಗೇನ. ಥೂ, ಈ ಮೋಟ್ ಸ್ವಾಮಿ ಯಾಕನ ಬಂದ್ಲು? ಈ ಉಯ್ಯ ಮಳೆಗ್ ನನ್ನ ಜಾಲ್ ಸಾಗಾಗ್ತಾಳಲ್ಲ ಇಲ್ಲ ನಾನು ರೋಡ್ನಾಗ ನಿಂತ್ಕೊಂಡು. ಏ ನಡಿ, ನಾನೇನ ನಿಮ್ ಮನೆ ತಕನ ಕೊಡೆ ಕರ್ಕೊಂಡೋಗಿ ಬಿಟ್ಬಿಟ್ಟಿದ್ ನಡಿಯೋ. ಮಳೆ ಯಾಕೆ ನೆನಿತೀಯ? ಏನ್ ಪೈಲ್ವಾನ್ ಪಾಪಣ್ಣ ಅನ್ಕೊಂಬಿಟ್ಟವನೇನ, ಊಸ್ಬಿಟ್ರೆ ಆರಾಗಂಗವನೆ. ಅದು ಏನ್ ಮಳೆ ಬೇರೆ ನೆನಿತಾನೆ. ನಡಿ ಅವನ್ ಯಾವನು.
ಊಸ್ಬಿಟ್ರೆ ಆರೋಗಕ್ಕೆ ಅಮ್ಮನೇನು ಬೋರ್ ಕರೆ ಮಿಷಿನ್ ಬಿಟ್ಟಂಗ್ ಬಿಡ್ತಾಳೇನು. ಓ ಯಾತದ ಯಾತದ ಅದೇನೋ ಗೊಣಗ್ತಿದ್ಯಾ? ಓ ಏನು ಇಲ್ಲ ಹೇಳು. ನಾನೇನ್ ಗೊಣಿಕೊಂಡೆ, ಯಾವ್ದೋ ನೀನೇ ಮಾತಾಡ್ತಿದ್ಯಾ, ನಾನೇನ್ ಮಾತಾಡ್ಲಿ? ಏನು ಬಂದ್ಬಿಟ್ಲಲ್ಲ, ಏನು ಮಾತಾಡ. ನೇರಪ್ಪ ಮಾತಾಡಂಗಿದ್ರೆ ನನ್ನಂಗ್ ಜೋರಾಗಿ ಮಾತಾಡು. ಒಳಗೆ ಕುಯ್ದು ಒಳಗೆ ಬೇಯಿಸಿ ಒಳಗೆ ತಿನ್ನಬೇಡ. ಗೊಣಗ ಗೊಣಗ. ಅರೆ ಮಂಜಿಂದು ಅಣ್ಣ, ಈ ಗೊಣಗಾಗೆ ಅಂದ್ರೆ ಕ್ಯಾಗೆ ಐತೆ? ಇವನೊಬ್ಬ ಶುರು ಮಾಡ್ದ ಕಣ ಈಗ ಡೌಟ್ ಕೇಳಕ್ಕೆ. ಪಾಶ, ಅವೆಲ್ಲ ನಿನ್ಗೆ ಗೊತ್ತಾಗ್ಬಾರ್ದು ಕಣಪ್ಪ. ನೀ ಗೊತ್ತಾದ್ರೆ ಫಸ್ಟ್ ಸರಿ ಇಲ್ಲ ನನ್ ಮಗ ನೀನು. ಅದು ಏನ ಕಣ ಅವ್ರ ಭಾಷೆ, ಅವರು ಯಾವ್ದಾವ್ದೋ ಭಾಷೆ ಮಾತಾಡ್ತಿರ್ತಾರ ಸ್ವಾಮಿ, ಅದು ಯಾವ್ದದ ಒಂದ್ ಹೇಳಿಲ್ಲ ಅಷ್ಟೇ ಬಿಡು, ಅದಕ್ಕೇನು ಅರ್ಥ ಇಲ್ಲ ಪರ್ತಿಲ್ಲ, ಸುಮ್ನೆ ಬಡ್ಕೊಂತೈತೆ ಅಷ್ಟೇ ಹುಡುಗಿ. ಅರೇ ಆ ಸೌಮ್ಯದ್ದು ದೀದಿ, ನಿಮ್ದುಗೆ ಮನೆದು ಹತ್ರ ಹೋಗ್ಬಿಡಿ, ನಮ್ದು ಮಂಜುದ್ದು ಅಣ್ಣಗೆ ಕರ್ಕೊಂಡ್ಬಿಟ್ಟಿ ಅವ್ರದ್ದು ಮನೆದು ಹತ್ರ ಹೋಗ್ಬಿಟ್ಟೈತೆ. ನಾನು ಹೋಗ್ತೀನಿ, ನೀವು ಹೋಗ್ರಪ್ಪ. ಹುಷಾರು ಕಣ ಮಂಜ. ಏ ಪಾಶ, ಹುಷಾರು ಕಣಪ್ಪ ನೀನು, ಅವನು ಕರ್ಕೊಂಡು ಹೋಗ್ ಮಂತಕ್ಕೆ ಹೆಂಗ? ಹಾ ಸರಿ ಸರಿ ಸೌಮ್ಯಂದು ದೀದಿ, ನಮ್ದು ಹೋಗ್ಬಿಟ್ಟೈತೆ, ನಿಮ್ದು ಹುಷಾರ್ಗೆ ಹೋಗ್ಬಿಡಿ. ವದಲ ವದಲ ಮಸ್ವಾಮಿ ವದಲ, ಉಯ್ಯ ಉಯ್ಯ ಮಲ್ರಾಯ, ಹೂವಿಂಗಿಕ್ಕೆ ನೀರಿಲ್ಲ, ಬಾರ ಬಾರ ಮಲ್ರಾಯ, ಬಾಳೆ ಗಿಡಕ್ಕೆ ನೀರಿಲ್ಲ. ಏ ಪಾಶ ಹೋದ್ರೇನಾ? ಹೊರಟು ಹೊರಟು ಕಣಮಣಿ ಸ್ವಾಮಿ. ಏ ಪಾಶ, ಈ ಮಕ ಏನ್ ನೋಡ್ತೀಯ, ನಡಿಯಲು ಮಂತಕ್ ಹೋಗೋಣ ಅಂದ್ರೆ ಇನ್ನ ಇಲ್ಲೇ ನಿಂತವನು. ಸ್ನೇಹಿತರೆ, ಹೆಂಗಿತ್ತು ವಿಡಿಯೋ? ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಎಲ್ಲರನ್ನು ಲೈಕ್ ಮಾಡ್ಕೊಳ್ರಿ, ಹೆಂಗ ಅನ್ನಿಸ್ತು ಅಂತಾನ ಕಮೆಂಟ್ನಾಗ ತಿಳಿಸ್ರಿ. ಅದಕ್ಕಿಂತ ಸಬ್ಸ್ಕ್ರೈಬ್ ಮಾಡ್ಕೊಂಡಂಗ್ ನೋಡ್ತಿದ್ರೆ ನನ್ನ ಚಾನಲ್ ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಹಂಗೆ ನಿಮ್ ಫ್ರೆಂಡ್ ಫ್ಯಾಮಿಲಿ ಎಲ್ಲಾರ್ಗು ಶೇರ್ ಮಾಡ್ರಿ. ಹೆಂಗ? ಹಂಗೆ ನಾ ಬರ್ರಿ, ಹೆಂಗೋ ಮಳೆ ಬರ್ತೈತಲ್ಲ, ನಮ್ಮ ಅಜ್ಜಿ ಬಿಸಿ ಬಿಸಿ ಬೋಂಡ ಮಾಡಿರ್ತೈತಿ, ಹಂಗೆ ತಿನ್ಕೊಂಡ್ ಹೋಗಿವ್ರಂತೆ. ಬಂದು ಹಂಗೆ ತಲಕೊಂದೊಂದು ಬೀಸ್ಕೊಂಡ್ ಹೋಗ್ರಿ. ಆಮೇಲೆ ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಟಾಟಾ ಟಾಟಾ.